ಛೀ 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 ಚೀನಿಯರೇ, ಎಂಥ ಮಾಂಸ ತಿನ್ನುತ್ತೀರಾ, ಕೊರೋನಾ ಬರದೇ ಬಿಡುತ್ತಾ? ವಿವರವಾದ ವರದಿ ನಮ್ಮ ದೃಶ್ಯದಲ್ಲಿ ನೋಡಿ ವೀಕ್ಷಕರೇ. ರಮೇಶ್ ಜಾರಕಿಹೊಳಿಗೂ ಕೊರೋನಾ ನಿರ್ಮೂಲನಾ ಚಿಂತೆ, ಏನು ಹೇಳಿದ್ದಾರೆ ನಮ್ಮ ಚಾನಲ್ದಲ್ಲಿ ನೋಡಿ. 60 ವರ್ಷ ತುಂಬಿದ 8 ಸಾರಿ ಆರಿಸಿ ಬಂದ ಹುಕ್ಕೇರಿ ಕ್ಷೇತ್ರದ ಶಾಸಕ umesh katti ಅವರಿಗೆ ಹುಟ್ಟುಹಬ್ಬದ ಸಂಭ್ರಮಾಚರಣೆ. 60ನೇ ವಯಸ್ಸಿಗೆ ಮುಖ್ಯಮಂತ್ರಿ ಆಗ್ತಾರಂತೆ, 61ನೇ ವಯಸ್ಸಿಗೆ ಇದೇನು ಭವಿಷ್ಯನ ಸಾಕಾರಗೊಳ್ಳಲಿ. 61ನೇ ವಯಸ್ಸಿನಲ್ಲಿ ಅವರು ಮುಖ್ಯಮಂತ್ರಿಯಾಗಿ ಕರ್ನಾಟಕ ರಾಜ್ಯವನ್ನು ಬೆಳಗಲಿ ಅನ್ನೋದೇ ನಮ್ಮ ವಿನಂತಿ ವೀಕ್ಷಕರೇ. ನಮಸ್ಕಾರ ವೀಕ್ಷಕರೇ, No.1 channel ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ಇವತ್ತೊಂದು ಈ ಕೊರೋನಾ ಬಗ್ಗೆ ಬರ್ತಾ ಇದ್ದೀನಿ. ಎರಡನೇ ಸುದ್ದಿ ರಮೇಶ್ ಜಾರಕಿಹೊಳಿ ಅವ್ರ ಬಗ್ಗೆ ಬರ್ತಾ ಇದ್ದೀನಿ. ಮೂರನೇ ಸುದ್ದಿ ನಮ್ಮ ಹುಕ್ಕೇರಿ ಮತಕ್ಷೇತ್ರದ ಶಾಸಕರಾದಂಥ umesh katti ಅವರಿಗೆ ಬರ್ತೀನಿ. ಮೊದಲನೇದಾಗಿ ಕೊರೋನಾ ನೋಡಿ, ಯಾವ್ಯಾವ ಆಹಾರ ಪದಾರ್ಥಗಳನ್ನ ತಿನ್ನಬೇಕು, ದೇವರು ಯಾವುದು ತಿನ್ನಂತ ಹೇಳಿದಾನೆ, ಯಾವುದು ತಿನ್ನಬೇಡ ಅಂತ ಹೇಳಿದಾನೆ, ಇದಕ್ಕೆಲ್ಲ ಒಂದು ಭಾರತೀಯ ಸಂಸ್ಕೃತಿಯಲ್ಲಿ ಮಾತ್ರ ಇದೆ. ಆ ವಿದೇಶಿ ಸಂಸ್ಕೃತಿಯಲ್ಲಿ ಯಾವ ಹಂತ ತಿನ್ನಬೇಕು ಇಂಥ ತಿನ್ಬೇಕಂತ ಏನು ಅವ್ರಿಗೆ ತಿಳಿಸೋಲ್ಲ, ಯಾರಿಲ್ಲ, ಅಲ್ಲಿ ಗ್ರಂಥ ಇಲ್ಲ, ಬಾಳೆ ಎಲೆ ಇಲ್ಲ, ಯಾವುದೇ ರೀತಿಯ ಪರಂಪರೆ ಇಲ್ಲ, ಏನೂ ಇಲ್ಲ. ಈಗ ನೋಡಿ, ನಾವೊಂದು ವಿಡಿಯೋ ಇದೆ ನಮ್ಮ ಹತ್ರ, ಆ ವಿಡಿಯೋ ನೋಡಿದರೆ ನೀವು ಬೆಚ್ಚಿ ಬೀಳ್ತೀರಾ, ದಿಗ್ಭ್ರಮೆ ಆಗುತ್ತೆ ನಿಮಗೆ, ದಿಗ್ಮೂಢರಾಗಿಬಿಡ್ತೀರಾ, ಭಯ ಮಾಡಿಬಿಡ್ತೀರಾ, ನೀವು ಭಯ ಹುಟ್ಟಿಸ್ಕೊಂಡ್ಬಿಡ್ತೀರಾ. ಆ ಏನು ತಿಂತಾರ್ರಿ ಆ ಚಿತ್ರದಲ್ಲಿ ನೋಡಿ, ಕಂಪ್ಲೀಟ್ ವಿಡಿಯೋ ಇದೆ. ಇಂಥ ಪದಾರ್ಥಗಳು ತಿಂದರೆ ಯಾಕೆ ಆ ದೇವರು ಈ ಮನುಕುಲಕ್ಕೆ ಅಂಥ ಶಾಪ ಕೊಟ್ಟು ಅಂಥ ಭಯಾನಕ ರೋಗ ತರ್ತಾನೆ ಅನ್ನೋದು ನೀವು ದೃಶ್ಯದಲ್ಲಿ ನೋಡ್ಬೋದು ವೀಕ್ಷಕರೇ. ಈಗ ನೋಡಿ, ಕರ್ನಾಟಕ ರಾಜ್ಯ ಸರ್ಕಾರದ ಜಲಸಂಪನ್ಮೂಲ ಮಂತ್ರಿಗಳಾದಂಥ ರಮೇಶ್ ಜಾರಕಿಹೊಳಿ ಅವರು ಕುಷ್ಟಗಿಯಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ, ಅವರಿಗೂ ಕೊರೋನಾ ಬಗ್ಗೆ ಚಿಂತೆ, ಜನರಿಗೆ ಯಾವ ತೊಂದರೆ ಆಗ್ತಾ ಇದೆ ಅಂದರೆ ರಮೇಶ್ ಜಾರಕಿಹೊಳಿ ಅವರು ಅದಕ್ಕೆ ಸ್ಪಂದನೆ ಮಾಡಿದ್ದು ಸಹಿತ ಅವರು ಏನು ಹೇಳಿದ್ದಾರೆ, ಯಾವ ರೀತಿ ಮಾತಾಡಿದ್ದಾರೆ ಈ ಕೊರೋನಾ ಬಗ್ಗೆ, ನಾವೆಲ್ಲರೂ ಕೂಡಿ ಇದನ್ನು ಒಂದು ಹೊಡೆದಾಕ್ಸೋಣ, ಇದಕ್ಕೆ ಒಂದು ಆಸ್ಪತ್ರೆ ಕೊಡೋದು ಬೇಡ. ಆರೋಗ್ಯ ಇಲಾಖೆಯ ಸಂಬಂಧಪಟ್ಟ ಇಲಾಖೆಗೆ ನಾನು ಈಗಾಗಲೇ ಸೂಚಿಸಿದ್ದೇನೆ. ನಮ್ಮ ತಾಲೂಕಿನಲ್ಲಿ ಮುಂಜಾಗ್ರತೆ ಕ್ರಮ, ನನ್ನ ಕ್ಷೇತ್ರದಲ್ಲಿ, ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಯಾವ ಕ್ರಮಗಳನ್ನ ಅನುಸರಿಸಬೇಕು, ಅದಕ್ಕಾಗಿ ಮುನ್ನೆಚ್ಚರಿಕೆ ಕ್ರಮವನ್ನು ತೆಗೆದುಕೊಳ್ಳಲಿಕ್ಕೆ ನಾನು ಆದೇಶ ನೀಡಿದ್ದೇನೆ ಅಂತ ಅವರೇ ತಮ್ಮ ಬಾಯಿಂದ ಮಾತಾಡಿದ್ದು ತಾವು ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಈಗ ಮೂರನೇ ಸುದ್ದಿ, ಕರ್ನಾಟಕ ರಾಜ್ಯದ ಹಿರಿಯ ಶಾಸಕ, 8 ಸಾರಿ ಶಾಸಕರಾದವರು umesh katti ಹುಕ್ಕೇರಿ ಮತಕ್ಷೇತ್ರದಿಂದ, ಅವರಿಗೆ ಇವತ್ತು 60ನೇ ವರ್ಷ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ದೇವರವರಿಗೆ 100 ವರ್ಷ ಆಯುಷ್ಯ ಕೊಡಲಿ, ಒಳ್ಳೆಯ ಒಂದು ರಾಜಕಾರಣಿದ್ದಾರೆ. ಯಾವುದೇ ಅವಾಂತರ, ಯಾವುದೇ ಹಗರಣ, ಯಾವುದೇ ವಿವಾದಾಸ್ಪದ ಇದರಲ್ಲಿ ಯಾವುದೂ ಸಿಕ್ಕು ನಲಗಿಲ್ಲ ಅವರು. ಅದಕ್ಕೆ ಅಂಥದ್ದು ಯಾವುದೇ ಚಾನ್ಸು ಕೊಟ್ಟಿಲ್ಲ. ಅವರು ಒಂದು ಒಳ್ಳೆಯ ರಾಜಕಾರಣಿ. ಅವರಿಗೆ 60 ವರ್ಷ ಆಗಿದೆ. ನಾವು ನಂಬರ್ 1 ಚಾನಲ್ ಮುಖಾಂತರ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರ್ತೇವೆ. ಅದನ್ನು ಸಹಿತ ತಾವು ಚಿತ್ರದಲ್ಲಿ ನೋಡ್ಬೋದು ವೀಕ್ಷಕರೇ. ಈ ಮೂರು ಸುದ್ದಿ ಇವತ್ತು ಬಹಳ ಮಹತ್ವವಾದ ಸುದ್ದಿಗಳು. ನೀವು ಡಿಟೇಲ್ ಆಗಿ ಚೆನ್ನಾಗಿ ಆರಾಮಿದ್ದಾಗ ಕೂತ್ಕೊಂಡು ನೋಡಿ ವೀಕ್ಷಕರೇ. ಯಾಕಂದರೆ ಆಹಾರ ಪದ್ಧತಿಯಲ್ಲಿ ಯಾವ ರೀತಿಯ ಪದ್ಧತಿಯ ಆಹಾರ ಅನುಸರಿಸಿ ಆ ರೀತಿ ಅವರು ಮಾಡ್ಕೊಂಡ್ಬಿಟ್ರು. ರಮೇಶ್ ಜಾರಕಿಹೊಳಿ ಅವರು ಕರ್ನಾಟಕ ರಾಜ್ಯದ ಜನತೆಗೆ ಕೊರೋನಾ ಬಗ್ಗೆ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದು ಅದನ್ನು ನೋಡ್ಬೋದು. 60 ವರ್ಷ ತುಂಬಿದ umesh katti ಸಾಧನೆ, umesh katti ಒಂದು ಆಯುಷ್ಯ ಹೆಚ್ಚಿಗೆ ಆಗಲಿ ಅನ್ನೋದೇ ನಮ್ಮ ಅಭಿಯಾನ ವೀಕ್ಷಕರೇ. ನಮ್ಮ ಅಭಿಪ್ರಾಯ ತುಂಬ ಹೃದಯದಿಂದ ನೀವೆಲ್ಲರೂ ನಂಬರ್ 1 ಚಾನಲ್ ಸ್ವಾಗತ ಮಾಡ್ತಾ ಇದ್ದೀರಾ. ನಂಬರ್ 1 ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ, ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ಮತ್ತೆ ಕೆಲವೇ ಕ್ಷಣಗಳಲ್ಲಿ ಮತ್ತೊಂದು ಅದ್ಭುತ ಸುದ್ದಿಯೊಂದಿಗೆ ಬರುತ್ತೇನೆ ವೀಕ್ಷಕರೇ. ನಮಸ್ಕಾರ.
ರಾಜ್ಯದ ಮುಖ್ಯಮಂತ್ರಿ ಮತ್ತು ಸಂಬಂಧಪಟ್ಟ ಇಲಾಖೆಯ ಮಂತ್ರಿಗಳ ಅವರು ಈಗಾಗಲೇ ರಾಜ್ಯದ ಜನತೆಗೆ ಕೋರೋನಾ ವೈರಸ್ ಬಗ್ಗೆ ಬಹಳಷ್ಟು ವಿಷಯನ ತಿಳಿಸಿದ್ದಾರೆ. ಅದೇ ಪ್ರಕಾರ ನಾನು ಮುಖಾಂತರ ಮಾಧ್ಯಮ ಮುಖಾಂತರ ಹೇಳ್ತೇನೆ, ವೈರಸ್ ಬಗ್ಗೆ ಭಾಳಷ್ಟು ಜಾಗೃತಿಯಿಂದ ಜನರು ಸ್ಪಂದನೆ ಮಾಡ್ಬೇಕಂತ ಈ ಮುಖಾಂತರ ತಮ್ಮ ಮುಖಾಂತರ ಮನವಿ ಮಾಡ್ತೇನೆ. ಮತ್ತು ಈ ಒಂದು ಬಂದ ಉದ್ದೇಶ, ನಾನು ಕಳೆದ 6ನೇ ತಾರೀಕು ಮಂತ್ರಿ ಆದ ನಂತರ ನನಗೆ ಈ ನೀರಾವರಿ ಇಲಾಖೆ ಕೊಟ್ಟ ನಂತರ ರಾಜ್ಯದ ಈಗಾಗಲೇ ಕೆಲವೊಂದು ನಿಗಮನ ಪರಿಶೀಲನೆ ಮಾಡಿ ನಾನು ಸ್ಥಾನಿಕವಾಗಿ ಬೆಂಗಳೂರು ಕೂತು ಮಾಡಿದೆ. ಆದರೆ ಇವತ್ತಿಂದ ಸ್ಥಳೀಯ ಮಟ್ಟವಾಗಿ ಡ್ಯಾಮ್ ಪರಿಶೀಲನೆ ಮಾಡಿ ಅಲ್ಲಿ ಭಾಗದ ಅಚ್ಚುಕಟ್ಟು ಪ್ರದೇಶದ ಆಗ ಹೋಗುವ ಚರ್ಚಿಸಿ, ಸ್ಥಳೀಯ ಶಾಸಕರು ಸ್ಥಳೀಯ ಮುಖಂಡರ ಚರ್ಚಿಸಿ ಹಾಗೂ ರೈತರ ಮುಖಂಡರ ಚರ್ಚಿಸಿ ಮುಂದೆ ಆಗುವ ಅವರ ಸಲಹೆ ಸೂಚನೆ ತೊಗೊಂಡು ನನ್ನ ಇಲಾಖೆ ನಡೆಸಬೇಕಂತ ಉದ್ದೇಶದಿಂದ ನಾನು ಟೂರ್ ಪ್ರಾರಂಭ ಮಾಡಿದ್ದೆ.
ಸರ್, ದೇಶ
ಅದನ್ನು ಈಗಾಗಲೇ ವಿಧಾನಸಭೆಯಲ್ಲಿ ಭಾಳ ಸಮಗ್ರವಾಗಿ ವಿರೋಧ ಪಕ್ಷ ನಾಯಕರು ನಮ್ಮ ರಾಜ್ಯ ಮುಖ್ಯಮಂತ್ರಿ ಚರ್ಚೆ ಮಾಡಿದ್ದಾರೆ. ನೋಡಿ, ಇದೊಂದು ಯಾವುದೇ ಒಂದು ಪಕ್ಷ ಜಾತಿ ಹಿಡಿದು ಬರುವಂಥ ರೋಗ ಅಲ್ಲ. ಆದರೆ ಅದು ದುರ್ದೈವದಿಂದ ಬಂದಿದೆ. ಅದನ್ನು ಎಲ್ಲ ಕೂಡಿ ಅದನ್ನು ವೈಫಲ್ಯ ಬಗ್ಗೆ ಮಾತಾಡೋದಕ್ಕಿಂತ ಹೆಂಗೆ ನಿವಾರಿಸೋದು ಮಾಡೋದು ಒಳ್ಳೆಯದು. ತಮ್ಮ ಸಲಹೆ ಸೂಚನೆ ಕೊಡಿ, ಆ ಪ್ರಕಾರ ರಾಜ್ಯ ಸರ್ಕಾರ ಇರ್ಬೋದು, ಸಾರ್ವಜನಿಕವಾಗಿ ಎಲ್ಲ ಕೂಡಿ ಅದನ್ನು ಹೋರಾಟ ಮಾಡಿ ಸರಿ ಮಾಡೋಷ್ಟೇ.
ಈಗ ಒಂದು ವಾರ ರಾಜ್ಯಾದ್ಯಂತ ಒಂಥರ ಎಮರ್ಜೆನ್ಸಿ ಇದೆ. ಜನರು ಇದಕ್ಕೆ ಸ್ಪಂದನೆ ಮಾಡಬೇಕು, ಜನರು ಇದನ್ನು ಸಪೋರ್ಟ್ ಮಾಡ್ಬೇಕಂತ.
ಕೆಲವೊಂದು ಆರೋಗ್ಯ ಇಲಾಖೆ ಹಾಗೂ ಕೇಂದ್ರ ಸರ್ಕಾರ ನಿರ್ದೇಶನ ಮೇರೆಗೆ ನಾವು ಇದೊಂದು ಹೆಜ್ಜೆ ತಗೊಂಡಿದ್ದೇವೆ. ಒಂದು ವಾರದಲ್ಲಿ ಈ ಕೋರೋನಾ ವೈರಸ್ ಹತೋಟಿಗೆ ಬಂದು ಮತ್ತೆ ಮೊದಲಿನಂತೆ ರಾಜ್ಯದಲ್ಲಿ ವ್ಯಾಪಾರ ವಹಿವಾಟ ಮತ್ತು ಎಲ್ಲ ಸುಗಮ ಆಗ್ತದೆ ಅನಿಸಿಕೆ.
ಸರ್, ಮದುವೆ ಗಿದುವೆ ಮೇಲೆ ಸಹ ಒಂದು ಕಡೆ ವೈರಸ್ ಎಫೆಕ್ಟ್ ಆಗ್ತದೆ ಸರ್. ಮದುವೆ ಕಾರ್ಯಕ್ರಮ,
ಮದುವೆ ಮತ್ತು ಜಾತ್ರೆ ಎಲ್ಲ ಸಮಾರಂಭಕ್ಕೆ ನಿರ್ಬಂಧ ಹೇರಿದಾರೆ, ಅದು ಕಡ್ಡಾಯವಾಗಿಲ್ಲ.
ಕನಿಗಿರಿ ಜಾತ್ರೆ ಸರ್,
ಆ ಕಣಿಗೆರೆ ಜಾತ್ರೆ ಅನಿವಾರ್ಯವಾಗಿ ಜನರು ದೇವಸ್ಥಾನ ಬಗ್ಗೆ, ಜಾತ್ರೆ ಬಗ್ಗೆ ಈ ವೈರಸ್ ಗಾಳಿಯಲ್ಲಿ ಬರೋದ್ರಿಂದ ಮತ್ತು ಎಲ್ಲ ಜನರು ಭಾಳಷ್ಟು ಜಾತ್ರೆ ಮತ್ತು ಕಾರ್ಯಕ್ರಮದಲ್ಲಿ ಬರ್ತಾವಂದಕ್ಕೆ ನಾವು ಅದು ಮುಂಜಾಗ್ರತೆ ಮಾಡಿದೆ.
ಸರ್, ವೈರಸ್ ಗಾಳಿಯಲ್ಲಿ ಬರುತ್ತಾ? ಗಾಳಿಯಲ್ಲಿ ಸ್ಪ್ರೆಡ್ ಆಗುತ್ತಲ್ಲ ಸರ್ ವೈರಸ್ಸು?
ಆಗಲ್ಲ, ಒಂದು ಅಷ್ಟಿಲ್ಲ ನೋಡು.
ಹಾಂ ಹಾಂ.
ಒಂದು ಈಗಾಗಲೇ ನಿಮ್ಮ ಎಲ್ಲ ಮಾಧ್ಯಮದ ಹೇಳಿದ್ದಾರೆ, ಅಂದ್ರೆ ಅದು ಕೆಮ್ಮು ಶೀನ ಬಗ್ಗೆ 1 ಮೀಟರ್ನ ಅಳತೆಯಲ್ಲಿ ಆಗ್ತದೆ ಹೇಳಿದ್ರೆ ಆ ಪ್ರಕಾರ ಈಗ ಜನರ ತಿಳುವಳಿಕೆ ಹೇಳೋದು ಒಳ್ಳೆಯದು.
ಈಗೇನು
ಫಸ್ಟ್ ಟೈಮ್ ಕೊಪ್ಪಳಕ್ಕೆ ಬಂದಿರಿ, ಈ ಭಾಗದ ಜನರದ್ದು ನವಲಿ ಸಮಾನಾಂತರ ಜಲಾಶಯ ಆಗ್ಬೇಕಂತ ಹೇಳೈತಿ.
ಸರ್, ನವಲಿ ಜಲಾಶಯದ ಬಗ್ಗೆ ಶಾಸಕರು ಸರ್ ನವಿಲೆ
ನೋಡಿ, ಈಗಾಗಲೇ ಶಾಸಕರು ನಂಗೆ ಬಂದು ಭೇಟಿಯಾಗಿದ್ದರು. ಅವ್ರು ನಿಯೋಗ ತೊಗೊಂಡು ಹೋಗಂದಾಗ ಬೇಡ ನಾನು ಮಾಡೋದಂತ ಹೇಳಿದೆ. ಆ ಪ್ರಕಾರ ನಾನು ನಮ್ಮ ಇಲಾಖೆಯವರ ಪರಿಶೀಲನೆ ಮಾಡಿ ನಮ್ಮ ಮುಖ್ಯಮಂತ್ರಿ ಹೇಳಿದ ತಕ್ಷಣ ಇಮಿಡಿಯೇಟ್ ಬಜೆಟ್ನ ಅನೌನ್ಸ್ ಮಾಡಿದ್ದಾರೆ. ಮಾಡಿ ಈಗ ನಾನು ಸ್ಥಳ ವೀಕ್ಷಣೆ ಮಾಡಿ ಆದಷ್ಟು ಶೀಘ್ರದಲ್ಲಿ, ಯಾಕಂಪ ಇಲ್ಲಿ ತುಂಬಿದಂಥ ಡ್ಯಾಮ್ನಲ್ಲಿ ಹೂಳು ತುಂಬಿ 32-34 TMC ಅದನ್ನು ಈಗ ಆಯ್ತು. ಅದನ್ನು ನವಲಿ ಮುಖಾಂತರ ನಮ್ಮ ರಾಜ್ಯದ ನಮ್ಮ ಭಾಗದ ರೈತರಿಗೆ ನಾವು ಮುಟ್ಟಿಸುವಂಥ ಪ್ರಯತ್ನ ಮಾಡಿ ಆದಷ್ಟು ಬೇಗ ಮಾಡಲಿ ಮಾಡಿ ಅದರ ತಾಂತ್ರಿಕ ತೊಂದರೆ, ಕಾನೂನು ತೊಡಕು ಎಲ್ಲ ಸರಿಪಡಿಸಿ ಮುಂದುವರಿತೀವಿ.
ಅದು ಒಂದು ವೇಳೆ ಸಂದರ್ಭದಲ್ಲಿ ಸರ್
ಇಲ್ಲ, ಅದು ಈಗ DPR ಮಾಡತ್ತೀವಿ, ಮತ್ತು ದಯವಿಟ್ಟು ತಾವು ಮಾಧ್ಯಮ ಮಿತ್ರರಲ್ಲಿ ಒಂದು ಮನವಿ ಮಾಡ್ಕೋತೀನಿ, ಕೆಲವು ಅಂತಾರಾಜ್ಯ ರಾಜ್ಯ ಇರೋದ್ರಿಂದ ಅದನ್ನು ಸ್ವಲ್ಪ ದಯವಿಟ್ಟು ಅದನ್ನು ಭಾಳಷ್ಟು ಪ್ರಸಾರ ಮಾಡೋದು ಒಳ್ಳೆಯದಾಗ್ತದೆ.
ಸರ್ ಸರ್ 30 TMC ಹೂಳು ತುಂಬಿದ್ದಾರೆ ಅದೇ.